ಎಷ್ಟು ಸರ್ ನಿನ್ನೆ ಆ್ಯಕ್ಚುಲಿ ಸೀರಿಯಸ್ ಇದೆಯಲ್ಲ ಅವನು ನಿನ್ನೆ ನಾವು ಇದ್ವಿ ಟ್ವೆಲ್ ಕ್ಲಾಕ್ ಅಂತ ಮತ್ತೆ ಬೆಳಿಗ್ಗೆ ಅವ್ರಿಗೆ ಫೋನ್ ಮಾಡಿ ಆಮೇಲೆ ಇದಿಲ್ಲ ತಿಂತ ನಿನ್ನೆ ಏನು ತಿನ್ನಲಿಲ್ಲ ನಿನ್ನೆ ನಾನು ಏನು ಅಂತ ಹೇಳಿ ನಾನು ಮತ್ತೆ ಬರ್ಲಿಕ್ಕೆ ಹೇಳಿದ ನೈನ್ ತರ್ಟಿಗೆ ಆಗಿ ಬರುವಾಗ ಟೆನ್ ತರ್ಟಿ ನಾನು ಇಲ್ಲಿ ಬರುವಾಗ ಕಾಗದ ಕೆಳಗಿತ್ತು ಆ್ಯಕ್ಚುಲಿ ಅಲ್ಲಿ ಡಾಕ್ಟರ್ ಈ ಸಿ ಎಲ್ಲ ಇದು ಮಾಡಿದರು ಹಾರ್ಟ್ ಬಿಟ್ ಇದ್ದಾರೆ ಹಾರ್ಟ್ ಬಿಟ್ ಸ್ವಲ್ಪ ಸ್ಲೋ ಆಗಿದೆ ಹಾರ್ಟ್ ರೇಟ್ ಅಂತ ಹೇಳಿದರು ಫೈವ್ ಮಿನಿಟ್ಸ್ ಅವರು ನನಗೆ ಬಂದು ಹೇಳಿದರು ಫಾಸ್ಟ್ ಆಗಿ ಟೆನ್ಸ್ ಎಷ್ಟು ಫೈವ್ ಟೆನ್ ತರ್ಟಿ ನಾನು ಇಲ್ಲಿದ್ದೆ ಸೊ ನಾನು ಬರುವಾಗಲೇ ಕಾಲೆಲ್ಲ ಕೆಳಗೆ ಬಿದ್ದಿತ್ತು ನನಗೆ ತುಂಬ ಟೆನ್ಷನ್ ಆಗಿತ್ತು ಸೊ ಡಾಟ್ರಲ್ಲಿ ಮತ್ತು ಈ ಸಿ ಜಲೀಟ್ರೆಡಿದರೂ ಇಲ್ಲ ಅವರು ಫಿಫ್ಟೀನ್ ಮಿನಿಟ್ಸ್ ಬ್ಯಾಕ್ ಕರೆಕ್ಟ್ ಇದ್ರೆ ನನಗೆ ಇರುವಾಗ ಅಟೆಂಡೆನ್ ಇರುವಾಗ ಅವರು ಮಲಗ್ತಿದ್ರು ತಿಂತಿರಲ ಇರ್ತಾರೆ ಮತ್ತು ಫಿಫ್ಟೀನ್ ಮಿನಿಟ್ಸ್ ಬ್ಯಾಕ್ ಅವರು ಕಾನ್ಶಿಯಸ್ ಆದರು ಮತ್ತು ನನಗೆ ಅವರು ಹೇಳಿದ್ರು ಇಲ್ಲ ತುಂಬ ಕ್ರಿಟಿಕಲ್ ಇದೆ ಇರ್ತಾರೆ ಕಡಿಲಿಗೆಲ್ಲ ಇರ್ತಾರೆ ನನಗೆ ಅಷ್ಟರೊಳಗೆ ವಿದಿನ್ ಟು ತ್ರೀ ಮಿನಿಟ್ಸ್ ಈಸ ಹಿಡಿದಿಲ್ಲ ಎಷ್ಟು ದಿನ ಆಗುತ್ತೆ ಒಂದುವರೆ ಆಗ್ತೀನಿ ಹೇಳಿದ್ರು ದೇಶಕ್ಕೋಸ್ಕರ ಆಗಿರೋದು ಹಾಂ ನಮ್ಮ ಅಪ್ಪ ಬರ್ತಾರೆ ದೇಶ ಅಲ್ಲ ಇಡೀ ದುಡ್ಡೇ ಬಂದ್ಕೊಂಡು ಬಂದ್ ನಮ್ಮ ಅಪ್ಪ ಬೇಕಿರೋ ಕ್ಷಮಿಸಿ ನಮ್ಮ ಮನೆಯಲ್ಲಿ ನಮ್ಮಮ್ಮ ನಮ್ಮ ಅಣ್ಣನ ಕಿನ್ ಜಾಸ್ತಿ ಮನಸ್ಸು ಇಡಿಸಿದ ನಮ್ಮಪ್ಪ ಅವ್ರು ಹೆಜ್ಜೆ ಗೊತ್ತಿಲ್ಲ ತುಂಬ ಗಲ್ಲಾಗ್ಬಿಟ್ಟೆ ಬೇಕೋ ಅನ್ನೋದು ಬರ್ತಿದ್ದೆ ಇಲ್ಲಿ ಹೇಳೋರು ಇದೇನು ಸ್ವಲ್ಪ ದಿನ ಬಂದ್ಬಿಡ್ತೀನಿ ಬೇಕಂತ ನನ್ನೇ ಹೇಳೋ ನನಗೇನೆ ಅದು ಹುಟ್ಟಿಗೆ ಕರ್ಕೊಂಡು ಹೋಗ್ಬೇಕಂತ ಅವ್ರು ಹುಟ್ಟು ಬೆಳೆದು ಜಾಗ ಮನೆಯಲ್ಲಿದೆ ಅವ್ರ ಅಮ್ಮನೂ ಇರೋದು ಅಲ್ಲೇ ಇದಾರೆ ಭಾಷೆ ಮಾತಾಡಿದ್ರು ನನ್ನ ಹತ್ರ ಒಂದೇ ಮಾತು ವಿದೇಶ ಆಡ್ಬಿಡೋ ಮತ್ತೆ ನಾನು ಇದ್ದರೂ ಇಲ್ಲೇ ಆಗ್ಬಿಟ್ಟು ಅಪ್ಪ ನೀನು ಇಲ್ಲಾಂದ್ರೆ ನಾನು ಆಡೋಲ್ಲ ಆಗ್ಬಿಟ್ಟೆ ನಾನು ಇದ್ರಿಂದ ನಾನು ಓದ್ತಾ ಇರ್ತೀನಿ ಆಡ್ಬಿಡ್ಕೊಳ್ತೀನಿ ಅಂತ ಅಪ್ಪನಗೋಸ್ಕರ ನಾನು ಏನಪ್ಪ ಮಾಡ್ತೀನಿ ಕಲ್ ನೀರು ಆಡ್ಕೊತಿಲ್ಲ ಅವರು ಟ್ರಿಪ್ಪಲ್ಲಿ ಆಡ್ಬಿಡ್ತೀನಿ ನಮ್ಮ ಅಪ್ಪನಗೋಸ್ಕರ ಯಾರೂ ತಡೆಯೋಕ್ಕಾಗಲ್ಲ ಮುಂಚೆ ಹೋಗಿದ್ದು ದೇವಸ್ಥಾನಕ್ಕೆ ಅದನ್ನು ನಮ್ಮ ಉಡುಪಿ ಉಡುಪಿಯಲ್ಲ ಸೇಮಿಗೆ ಕಾಂತಾರ ಥರ ಆಗುತ್ತೆ ಅಲ್ಲಿ ಕೇಳಿದ ಪ್ರಶ್ನೆ ಇಲ್ಲಾಗಿದೆ ಅಂತ ಅವ್ರು ಹೇಳೋದು ಏನು ಆ ಥರ ನಡೆಸ್ಕೊಡ್ತೀನಿ ಅಂತ ದೇವ್ರ ದೈವ ಎರಡು ಮಾಡಿಕೊಡ್ತೀವಿ ದೇವ್ರ ದೈವನೇ ಮಾಡ್ತಾ ಬರ್ತಾರೆ ಅಂತ

ಹೊರಟಿದ್ದಾರೆ ಶೀ ಅವ್ರಿಗೆ ನಿನ್ನೆ ತಕ್ಕ ಕೇಳಿದ್ರು ನಾವು ಇಬ್ಬರು ಸೇರಿಲ್ಲ ಹೊಲಗಿದ್ದಾರೆ ರೆಸ್ಟ್ ಮಾಡಿ ನಿನ್ನೆ ಸೀನಿಯರ್ ಸೇರಿ ಅಂತ ನಾವು ಹೇಳಿಲ್ಲ ಯಾಕಂದ್ರೆ ಮಧ್ಯೆಲ್ಲ ಅವ್ರೆ ಸೀರಿಯಸ್ ಆಗಿ ಹೇಳ್ಬೋಕಿಲ್ಲ ಈಗ ಹೊರಟಿದಾರಂತೆ ಗೊತ್ತಿಲ್ಲ ನನಗೆ ಅದು ಅಂತ ಚೆನ್ನಾಗಿ ಅವ್ರು ಬರ್ತಾರೆ

चलो आप तो करें? वैसे डिलीट